ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಉತ್ತಮರಿಗಿಂತಲೂ ಉತ್ತಮ ಪುರುಷರಾಗಬೇಕು. ಎಲ್ಲರಿಗಿಂತ ಉತ್ತಮ ಪುರುಷರು ಈ ಲಕ್ಷ್ಮೀನಾರಾಯಣ. ಪ್ರಶ್ನೆ: ತಾವು ಮಕ್ಕಳು ತಂದೆಯ ಜೊತೆ ಜೊತೆಗೆ ಯಾವ ಒಂದು ಗುಪ್ತ ಕಾರ್ಯ ಮಾಡುತ್ತೀರಾ? ಉತ್ತರ: ಆದಿಸನಾತನ ದೇವಿ ದೇವತಾ ಧರ್ಮ ಮತ್ತು ದೈವಿ ರಾಜಧಾನಿಯ ಸ್ಥಾಪನೆ ತಾವು ತಂದೆಯ ಜೊತೆಯಲ್ಲಿ ಗುಪ್ತ ರೂಪದಿಂದ ಈ ಕಾರ್ಯ ಮಾಡುತ್ತಿದ್ದೀರಾ. ತಂದೆ ಹೂತೋಟದ ಮಾಲೀಕ ಆಗಿದ್ದಾರೆ. ಅವರು ಬಂದು ಮುಳ್ಳುಗಳ ಕಾಡನ್ನು ಹೂಗಳ ತೋಟವನ್ನಾಗಿ ಮಾಡುತ್ತಿದ್ದಾರೆ. ಆ ತೋಟದಲ್ಲಿ ಯಾವುದೇ ಭಯಾನಕ ದುಃಖ ಕೊಡುವಂತಹ ವಸ್ತು ಇರುವುದಿಲ್ಲ. ಗೀತೆ: ಕೊನೆಗೂ ಆ ದಿನ ಬಂದಿದೆ ಎಂದು ಪ್ರಭು ಮಿಲನದ ಶುಭ ದಿನ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ತಿಳಿಸುವುದು ಅವಶ್ಯವಾಗಿ ಶರೀರದ ಮೂಲಕ. ಆತ್ಮ ಶರೀರವಿಲ್ಲದೆ ಯಾವುದೇ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಆತ್ಮಿಕ ತಂದೆಯೂ ಸಹ ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಶರೀರ ಪಡೆಯಬೇಕಾಗುವುದು. ಇದು ಸಂಗಮ ಯುಗವಾಗಿದೆ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗವೆಂದು ಹೇಳಲಾಗುವುದು. ಏಕೆಂದರೆ ಈ ಸಂಗಮ ಯುಗದ ನಂತರ ಸತ್ಯಯುಗ ಬರುವುದು. ಸತ್ಯಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಹೇಳಲಾಗುವುದು. ಸಂಗಮ ಯುಗಕ್ಕೂ ಪುರುಷೋತ್ತಮ ಯುಗ ಮತ್ತು ಸತ್ಯಯುಗಕ್ಕೂ ಸಹ ಪುರುಷೋತ್ತಮ ಯುಗವೆಂದು ಹೇಳಲಾಗುವುದು. ತಂದೆ ಬಂದು ಪುರುಷೋತ್ತಮ ಯುಗದ ಸ್ಥಾಪನೆಯನ್ನೇ ಮಾಡುತ್ತಾರೆ. ಸಂಗಮ ಯುಗದಲ್ಲಿ ಬರುತ್ತಾರೆ ಅಂದಾಗ ಅವಶ್ಯವಾಗಿ ಆ ಯುಗವೂ ಸಹ ಪುರುಷೋತ್ತಮ ಯುಗವೇ. ಇಲ್ಲಿಯೂ ಸಹ ತಾವು ಮಕ್ಕಳನ್ನ ತಂದೆ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಮತ್ತೆ ತಾವು ಪುರುಷೋತ್ತಮರು ಹೊಸ ಪ್ರಪಂಚದಲ್ಲಿ ಇರುತ್ತೀರಾ. ಪುರುಷೋತ್ತಮ ಅಂದರೆ ಅರ್ಥ ಉತ್ತಮರಿಗಿಂತಲೂ ಉತ್ತಮ ಪುರುಷರು ಈ ರಾಧಾಕೃಷ್ಣ ಅಥವಾ ಲಕ್ಷ್ಮೀನಾರಾಯಣ. ಈ ಜ್ಞಾನವೂ ಸಹ ತಮಗೆ ಇದೆ. ಅನ್ಯ ಧರ್ಮದವರು ಒಪ್ಪಿಕೊಳ್ಳುತ್ತಾರೆ ಇವರು ಸ್ವರ್ಗಕ್ಕೆ ಮಾಲೀಕರು ಎಂದು. ಭಾರತದ್ದು ಬಹಳ ದೊಡ್ಡ ಮಹಿಮೆ ಇದೆ. ಆದರೆ ಭಾರತವಾಸಿಗಳು ಸ್ವಯಂ ತಿಳಿದುಕೊಂಡಿಲ್ಲ. ಹೇಳ್ತಾರಲ್ವ ಇಂತಹವರು ಸ್ವರ್ಗವಾಸಿಗಳಾದರೆಂದು. ಆದರೆ ಸ್ವರ್ಗ ಏನಾಗಿದೆ ಇದನ್ನು ತಿಳಿದುಕೊಂಡಿಲ್ಲ. ತಾವೇ ಸಿದ್ಧ ಮಾಡುತ್ತಾರೆ ಸ್ವರ್ಗಕ್ಕೆ ಹೋದರು ಎಂದು. ಇದರ ಅರ್ಥ ಇಲ್ಲಿಯವರೆಗೆ ನರಕದಲ್ಲಿ ಇದ್ದರು ಎಂದು. ಸ್ವರ್ಗವಂತೂ ಯಾವಾಗ ತಂದೆ ಬರ್ತಾರೆ ಆಗ ಸ್ಥಾಪನೆ ಮಾಡುತ್ತಾರೆ. ಸ್ವರ್ಗ ಎಂದು ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು. ಎರಡೂ ಇದೆ ಅಲ್ವಾ, ನರಕ ಮತ್ತು ಸ್ವರ್ಗ.
ಈಗಿರುವುದು ನರಕ, ತಂದೆ ಸ್ಥಾಪನೆ ಮಾಡುವುದು ಸ್ವರ್ಗ. ಮನುಷ್ಯರಂತೂ ಸ್ವರ್ಗಕ್ಕೆ ಲಕ್ಷಾಂತರ ವರ್ಷಗಳೇಳಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಿನ್ನೆ ಸ್ವರ್ಗವಾಗಿತ್ತು, ಈ ದೇವತೆಗಳ ರಾಜ್ಯವಿತ್ತು, ಮತ್ತೆ ತಂದೆಯಿಂದ ಇವರು ಆಸ್ತಿಯನ್ನ ಪಡೆದುಕೊಂಡಿದ್ದರು, ಈಗ ಪುನಃ ಪಡೆಯುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಮಧುರ ಪ್ರೀತಿಯ ಮಕ್ಕಳೇ, ನೀವು ಆತ್ಮರು ಪತಿತರಾಗಿದ್ದೀರಾ, ಆದ್ದರಿಂದಲೇ ನರಕದಲ್ಲಿ ಇದ್ದೀರಾ. ಹೇಳ್ತಾರಲ್ವ, ಈಗ ಕಲಿಯುಗದ ಆಯುಷ್ಯ ನಲವತ್ತು ಸಾವಿರ ವರ್ಷಗಳಿದೆ ಇನ್ನು ಅಂತ ಹೇಳುತ್ತಾರೆ. ಅವಶ್ಯವಾಗಿ ಕಲಿಯುಗ ವಾಸಿಗಳೇ ಆ ರೀತಿ ಹೇಳುತ್ತಾರಲ್ವಾ. ಹಳೆಯ ಪ್ರಪಂಚವಂತೂ ಇದೆ ಇದು. ಮನುಷ್ಯರು ಪಾಪ ಘೋರ ಅಂಧಕಾರದಲ್ಲಿ ಬಿದ್ದಿದ್ದಾರೆ. ಅಂತಿಮದಲ್ಲಿ ಯಾವಾಗ ಈ ಬಂಬುಗಳ ಕಾಡಿಗೆ ಬೆಂಕಿ ಬೀಳುವುದು, ಆಗ ಎಲ್ಲರೂ ಸಮಾಪ್ತಿಯಾಗುತ್ತಾರೆ. ನಿಮ್ಮದು ಪ್ರೀತಿ ಬುದ್ಧಿ ಇದೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಎಷ್ಟೆಷ್ಟು ಪ್ರೀತಿ ಬುದ್ಧಿ ಉಳ್ಳವರಾಗಿರುತ್ತೀರ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬೆಳಗ್ಗೆ ಎದ್ದು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಬಲೆ ಪ್ರೇಮದ ಕಣ್ಣೀರೇ ಬರಬಹುದು, ಬಂದರೂ ಪರವಾಗಿಲ್ಲ, ಪ್ರೇಮದ ಕಣ್ಣೀರು ಬರಲಿ ಅಂತಾರೆ ಬಾಬಾ. ಏಕೆಂದರೆ ಬಹಳ ಸಮಯದ ನಂತರ ತಂದೆ ಸಿಕ್ಕಿದ್ದಾರೆ. ಬಾಬಾ, ತಾವು ಬಂದು ನಮ್ಮನ್ನು ದುಃಖದಿಂದ ಬಿಡಿಸಿದ್ದೀರಾ. ಈ ವಿಷಯ ವೈತರಣಿ ನದಿಯಲ್ಲಿ, ಸಾಗರದಲ್ಲಿ ಮುಳುಗಿದ್ದೆವು, ಎಷ್ಟು ದುಃಖಿಗಳಾಗುತ್ತಾ ಬಂದಿದ್ದೇವೆ. ಈಗ ಇದಾಗಿದೆ ರವರವ ನರಕ. ಈಗ ತಾವು ನಮ್ಮನ್ನ ನರಕದಿಂದ ಹೊರತೆಗೆದಿದ್ದೀರಾ. ಈಗ ಬಾಬಾರವರು ಪೂರ್ತಿ ಸೃಷ್ಟಿ ಚಕ್ರದ ರಹಸ್ಯವನ್ನ ತಮಗೆ ತಿಳಿಸುತ್ತಿದ್ದಾರೆ. ಮೂಲವತನ ಏನಾಗಿದೆ ಅದನ್ನು ಸಹ ತಂದೆ ತಿಳಿಸುತ್ತಿದ್ದಾರೆ. ಮೊದಲು ತಾವು ಸಹ ತಿಳಿದುಕೊಂಡಿರಲಿಲ್ಲ. ಇದಕ್ಕೆ ಹೇಳಲಾಗತ್ತೆ ಮುಳ್ಳುಗಳ ಕಾಡು ಎಂದು, ಸ್ವರ್ಗಕ್ಕೆ ಹೇಳಲಾಗತ್ತೆ ಹೂತೋಟ ಎಂದು. ಹೂಗಳ ತೋಟ, ಗಾರ್ಡನ್ ಆಫ್ ಅಲ್ಲಾಹ, ಭಗವಂತನ ತೋಟ, ಹೂತೋಟ. ತಂದೆಗೆ ಹೂತೋಟದ ಮಾಲೀಕ ಎಂದು ಹೇಳಲಾಗತ್ತೆ ಅಲ್ವಾ? ತಮ್ಮನ್ನ ಹೂಗಳಿಂದ ಮುಳ್ಳುಗಳನ್ನಾಗಿ ಮಾಡಿದವರು ಯಾರು? ರಾವಣ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಾರತ ಹೂಗಳ ತೋಟವಾಗಿತ್ತು, ಈಗ ಕಾಡಾಗಿದೆ. ಕಾಡಿನಲ್ಲಿ ಪ್ರಾಣಿಗಳು ಮತ್ತೆ ಚೇಳು ಅದೆಲ್ಲ ಇರತ್ತೆ ಅಲ್ವಾ? ಪ್ರಾಣಿ ಪಕ್ಷಿಗಳು, ಚೇಳು, ಹಾವು ಅಂಥದ್ದೆಲ್ಲ ಇರತ್ತೆ. ಸತ್ಯಯುಗದಲ್ಲಿ ಯಾವುದೇ ಭಯಾನಕವಾದ ಪ್ರಾಣಿ, ದುಃಖ ಕೊಡುವಂತಹ ಪ್ರಾಣಿಗಳು ಇರುವುದಿಲ್ಲ. ಶಾಸ್ತ್ರಗಳಲ್ಲಂತೂ ಬಹಳಷ್ಟು ಮಾತುಗಳನ್ನು ಬರೆದಿದ್ದಾರೆ. ಶ್ರೀಕೃಷ್ಣನಿಗೆ ಸರ್ಪ ಕೆ ಕಚ್ಚಿತು, ಇದಾಯಿತು, ಅದಾಯಿತು ಎನ್ನೆಲ್ಲ ಹೇಳಿದ್ದಾರೆ.
ಶ್ರೀಕೃಷ್ಣನನ್ನ ದ್ವಾಪರದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಭಕ್ತಿಯಂತೂ ಬಿಲ್ಕುಲ್ ಬೇರೆಯೇ ವಸ್ತುವಾಗಿದೆ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಈ ರೀತಿ ಎಲ್ಲ ಬ್ರಹ್ಮ ವಿಷ್ಣು ಶಂಕರ ಜ್ಞಾನಸಾಗರ ಎಂದಲ್ಲ, ಪತಿತ ಪಾವನ ಒಬ್ಬರೇ ಜ್ಞಾನಸಾಗರ ಆಗಿದ್ದಾರೆ. ಜ್ಞಾನದಿಂದಲೇ ಮನುಷ್ಯರ ಸದ್ಗತಿಯಾಗುವುದು. ಸದ್ಗತಿಯ ಸ್ಥಾನ ಎರಡಿದೆ, ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ, ಆದರೆ ಗುಪ್ತವಾಗಿ. ಬಾಬಾರವರೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ ಅಂದಾಗ ಎಲ್ಲರೂ ತಮ್ಮ ತಮ್ಮ ಮನುಷ್ಯರ ಶರೀರದಲ್ಲಿ ಬರುತ್ತಾರೆ, ತಮ್ಮ ತಮ್ಮ ಶರೀರದಲ್ಲಿ, ಮನುಷ್ಯ ಶರೀರದಲ್ಲಿ ಬರ್ತಾರೆ. ಬಾಬರವರಿಗೆ ತನ್ನ ವಸ್ತ್ರವಂತೂ ತನ್ನ ಶರೀರವಂತೂ ಇಲ್ಲ. ಆದ್ದರಿಂದ ಇವರಿಗೆ ನಿರಾಕಾರ ಗಾಡ್ ಫಾದರ್ ಎಂದು ಹೇಳಲಾಗುವುದು. ಬಾಕಿ ಎಲ್ಲರೂ ಸಾಕಾರಿ. ಬಾಬರವ್ರಿಗೆ ಹೇಳಲಾಗತ್ತೆ ಇನ್ಕಾರ್ಪೋರಿಯಲ್ ಗಾಡ್ ಫಾದರ್, ನಿರಾಕಾರ ಆತ್ಮಗಳ ತಂದೆ ನಿರಾಕಾರ. ತಾವು ಆತ್ಮರು ಸಹ ಅಲ್ಲಿ ಇರುತ್ತೀರಾ, ತಂದೆಯೂ ಸಹ ಅಲ್ಲಿ ಇರುತ್ತಾರೆ, ಆದರೆ ಗುಪ್ತ. ತಂದೆಯೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಮೂಲವತನದಲ್ಲಿ ಯಾವುದೇ ದುಃಖ ಇರುವುದಿಲ್ಲ. ತಂದೆ ಹೇಳುತ್ತಾರೆ, ನಿಮ್ಮ ಕಲ್ಯಾಣವಿದೆ ಒಂದು ಮಾತಿನಲ್ಲಿ, ಅದು ಯಾವುದು? ತಂದೆಯನ್ನ ನೆನಪು ಮಾಡಿರಿ, ಮನ್ಮನ ಭವ ಅಷ್ಟೇ. ತಂದೆಗೆ ಮಕ್ಕಳಾದಿರಿ, ಮಕ್ಕಳಿಗೆ ಆಸ್ತಿ ಸಿಗೋದಂತೂ ಅಂಡರ್ಸ್ಟುಡ್ಡು. ತಂದೆಯನ್ನ ನೆನಪು ಮಾಡಿದ್ದೀರಾ ಅಂದರೆ ಅವಶ್ಯವಾಗಿ ಆಸ್ತಿ ಸಿಗುವುದು. ಸತ್ಯಯುಗಿ ಹೊಸ ಪ್ರಪಂಚದ ಆಸ್ತಿ. ಈ ಪತಿತ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಲೇಬೇಕು. ಅಮರಪುರಿಯಲ್ಲಿ ಹೋಗಲೇಬೇಕು. ಅಮರನಾಥ ತಾವು ಪಾರ್ವತಿಯರಿಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ತೀರ್ಥಯಾತ್ರೆಗಳಲ್ಲಿ ಎಷ್ಟು ಮನುಷ್ಯರು ಹೋಗುತ್ತಾರೆ, ಅಮರನಾಥದಲ್ಲಿ ಎಷ್ಟೊಂದು ಜನ ಹೋಗುತ್ತಾರೆ. ಅಲ್ಲಂತೂ ಏನೂ ಇರುವುದಿಲ್ಲ, ಎಲ್ಲ ಮೋಸ ಅಂತಾರೆ ಬಾಬಾ. ಸತ್ಯ ಒಂದು ಅಣುವಿನಷ್ಟು ಇರುವುದಿಲ್ಲ. ಗಾಯನವೂ ಇದೆ, ಜೂಟಿ ಕಾಯ ಜೂಟಿ ಮಾಯ ಜೂಟಿ ಹೇ ಸರ ಸಂಸಾರ್. ಮಾಯನೂ ಸುಳ್ಳು, ಶರೀರನೂ ಸುಳ್ಳು, ಪೂರ್ತಿ ಸಂಸಾರವೇ ಸುಳ್ಳು. ಇದರ ಅರ್ಥನೂ ಇರ್ಬೇಕಲ್ವಾ, ಇಲ್ಲಿರೋದೇ ಸುಳ್ಳು. ಇದು ಸಹ ಜ್ಞಾನದ ಮಾತಾಗಿದೆ. ಈ ರೀತಿ ಎಲ್ಲ ಗ್ಲಾಸ್ಗೆ ಗ್ಲಾಸ್ ಅಂತ ಹೇಳೋದು ಸುಳ್ಳು ಅಂತ ಅಲ್ಲ, ಬಾಕಿ ತಂದೆಯ ಬ ಪ್ರತಿಯಾಗಿ ಏನೆಲ್ಲ ಹೇಳುತ್ತಾರೆ ಅದು ಸುಳ್ಳೇ ಹೇಳುತ್ತಾರೆ. ಸತ್ಯ ಹೇಳುವಂತಹವರು ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಬಂದು ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನ ಹೇಳುತ್ತಾರೆ. ಸುಳ್ಳು ಆರ್ಟಿಫಿಷಿಯಲ್ ವಜ್ರ ಮುತ್ತುಗಳು ಇರುತ್ತೆ ಅಲ್ವಾ, ಈ ಕಾಲದಲ್ಲಿ ಸುಳ್ಳಿಂದು ಬಹಳ ಶೋ ಇದೆ. ಅದರ ಹೊಳಪು ಯಾವ ರೀತಿ ಇದು ಇರುತ್ತೆ ಅಂದ್ರೆ ಸತ್ಯವಾಗಿರುವ ವಜ್ರಗಳಿಗಿಂತ ಚೆನ್ನಾಗಿರತ್ತೆ.
ಸುಳ್ಳು ಕಲ್ಲುಗಳು ಮೊದಲು ಇರಲಿಲ್ಲ ಅಂತೆ. ಹ್ಮ್ ಬಾಬಾ ಹೇಳ್ತಾರೆ ಮೊದಲು ಅಂಥದ್ದೆಲ್ಲ ಆರ್ಟಿಫಿಷಿಯಲ್ ಇರಲಿಲ್ಲ. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಹೊರದೇಶದಿಂದ ಈಗೆಲ್ಲ ಬಂದುಬಿಟ್ಟಿದೆ. ಸುಳ್ಳು ಸತ್ಯತೆಯ ಜೊತೆಗೆ ಸೇರಿಸ್ಬಿಡ್ತಾರೆ, ಗೊತ್ತೇ ಆಗೋದಿಲ್ಲ ಇದು ನಿಜಾನ ಅಲ್ವಾ ಅಂತ ಗೊತ್ತೇ ಆಗೋದಿಲ್ಲ. ಕೇವಲ ಅಂತಹ ವಸ್ತುಗಳು ತಯಾರು ಮಾಡ್ತಾರೆ, ಆ ವಸ್ತುಗಳಿಂದ ಮಾತ್ರ ಗುರುತಿಸ್ಬೋದು. ಆ ಮಿಷನ್ ಇಟ್ಕೊಂಡು ನೋಡಿದ್ರೆ ಮಾತ್ರ ಗೊತ್ತಾಗತ್ತೆ ಇದು ಸತ್ಯವಾಗಿರುವುದ ಸುಳ್ಳ ಎಂದು. ಮುತ್ತುನು ಸಹ ಸುಳ್ಳಿಂದು ತಯಾರಾಗಿದೆ, ಕಿಂಚಿತ್ತು ಗೊತ್ತೇ ಆಗುವುದಿಲ್ಲ. ಈಗ ತಾವು ಮಕ್ಕಳಿಗೆ ಯಾವುದೇ ಸಂಶಯ ಇರಬಾರದು. ಸಂಶಯ ಇರುವವರು ಇಲ್ಲಿ ಬರುವುದೇ ಇಲ್ಲ. ಪ್ರದರ್ಶನಿಯಲ್ಲಿ ಎಷ್ಟೊಂದು ಜನ ಬರುತ್ತಾರೆ. ತಂದೆ ಹೇಳುತ್ತಾರೆ, ಈಗ ದೊಡ್ಡ ದೊಡ್ಡ ಅಂಗಡಿಗಳು, ಸೇವಾ ಕೇಂದ್ರಗಳನ್ನ ತೆರೆಯಿರಿ. ಇದು ಒಂದೇ ನಿಮ್ಮ ಸತ್ಯವಾದ ಅಂಗಡಿಯಾಗಿದೆ. ತಾವು ಸತ್ಯವಾದ ಅಂಗಡಿಯನ್ನ ತೆರೆಯುತ್ತೀರಾ. ದೊಡ್ಡ ದೊಡ್ಡ ಸನ್ಯಾಸಿಗಳದು ದೊಡ್ಡ ದೊಡ್ಡ ಅಂಗಡಿಗಳು, ಮಠ ಅವ್ರದ್ದು ಮಠಗಳಿರತ್ತೆ ಅಲ್ವಾ, ಅಲ್ಲಿ ದೊಡ್ಡ ದೊಡ್ಡ ಮನುಷ್ಯರೇ ಹೋಗುತ್ತಾರೆ. ತಮ್ಮದು ದೊಡ್ಡ ದೊಡ್ಡ ಸೆಂಟರ್ಸ್ ಇರಬೇಕು, ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳನ್ನ ಮಾಡಿ. ಭಕ್ತಿ ಮಾರ್ಗದ ಸಾಮಗ್ರಿಗಳಂತೂ ಬಿಲ್ಕುಲ್ ಬೇರೆಯಾಗಿದೆ. ಈ ರೀತಿ ಹೇಳುವುದಿಲ್ಲ ಭಕ್ತಿ ಪ್ರಾರಂಭದಿಂದಲೇ ನಡೆಯುತ್ತಾ ಬಂದಿದೆ, ಇಲ್ಲ. ಜ್ಞಾನದಿಂದ ಸದ್ಗತಿಯಾಗುವುದು ಅಂದ್ರೆ ಅರ್ಥ ದಿನವಾಗುವುದು. ಸತ್ಯಯುಗದಲ್ಲಿ ಸಂಪೂರ್ಣ ನಿರ್ವಿಕಾರಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಮನುಷ್ಯರಿಗೆ ಇದು ಸಹ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಸೂರ್ಯವಂಶಿ ಮತ್ತು ಚಂದ್ರವಂಶಿ, ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ. ಕೊನೆಗೂ ಆ ದಿನ ಬಂದಿತು ಇಂದು ಸಂಗಮದ ಸಮಯ. ನಾವು ಬಂದು ನಮ್ಮ ಬೇಹದ್ದಿನ ತಂದೆಯ ಜೊತೆ ಮಿಲನ ಮಾಡುತ್ತಿದ್ದೇವೆ. ಬೇಹದ್ದಿನ ಆಸ್ತಿ ಪಡೆಯಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ, ಕೊನೆಗೂ ಆ ದಿನ ಬಂದಿದೆ ಎಂದು ಎಂದು. ಅವರಂತೂ ತಿಳ್ಕೊಳ್ತಾರೆ ಬಹಳ ದವಸ ಧಾನ್ಯ ಇರತ್ತೆ, ಅದಿರುತ್ತೆ ಇದಿರತ್ತೆ ಎಂದು. ಸ್ವರ್ಗದ ಸ್ಥಾಪನೆಯನ್ನಂತೂ ನಾವು ಮಾಡುತ್ತಿದ್ದೇವೆ. ತಿಳ್ಕೊಳ್ತಾರೆ ವಿದ್ಯಾರ್ಥಿಗಳದು ಹೊಸ ರಕ್ತ, ಬಹಳ ಸಹಯೋಗ ಕೊಡುತ್ತಾರೆ ಎಂದು. ಆದ್ದರಿಂದ ಸರ್ಕಾರ ಯುವಕರಿಗಾಗಿ ಬಹಳ ಪರಿಶ್ರಮ ಪಡತ್ತೆ. ಸ್ಟೂಡೆಂಟ್ಸ್ಗೋಸ್ಕರ ತುಂಬ ಆಫರ್ಸ್ ಎಲ್ಲ ಇರುತ್ತೆ, ಸರ್ಕಾರದ ಸಪೋರ್ಟು ತುಂಬ ಇರತ್ತೆ. ಮತ್ತು ಅದೇ ವಿದ್ಯಾರ್ಥಿಗಳು ಕಲ್ಲೊಡಿಲಿಕ್ಕೂ ಸಹ ಶುರು ಮಾಡಿಬಿಡ್ತಾರೆ. ಅವರೇನೆ ಸ್ಟ್ರೈಕ್ ಮಾಡೋದು, ಕಲ್ಲೊಡೆಯೋದು, ಗಲಭೆಗಳನ್ನು ಮಾಡೋದು ಮಾಡ್ತಾರೆ. ಹಂಗಾಮ ಮಾಡುವುದರಲ್ಲಿ ಮೊಟ್ಟ ಮೊದಲು ಸ್ಟೂಡೆಂಟ್ಸೇ ಮುಂದೆ ಇರ್ತಾರೆ.
ಬಹಳ ಬುದ್ಧಿವಂತರಾಗಿರ್ತಾರೆ. ಅವ್ರದ್ದು ಬಹಳ ಹೊಸ ರಕ್ತ ಅಂತ ಹೇಳ್ತಾರೆ, ಬಹಳ ಬುದ್ಧಿವಂತರು ಅಂತ ಹೇಳ್ತಾರೆ. ಈಗ ಹೊಸ ರಕ್ತದ ಮಾತಂತೂ ಇಲ್ಲವೇ ಇಲ್ಲ. ಅದಾಗಿದೆ ಬ್ಲಡ್ ಕನೆಕ್ಷನ್, ನಿಮ್ಮದಾಗಿದೆ ಆತ್ಮಿಕ ಸಂಬಂಧ. ಅದು ರಕ್ತದ ಸಂಬಂಧ, ಇದು ಆತ್ಮಿಕ ಸಂಬಂಧ. ಹೇಳ್ತಾರಲ್ವ ಬಾಬಾ, ನಾವು ನಿಮಗೆ ಎರಡು ತಿಂಗಳ ಮಗುವಾಗಿದ್ದೇವೆ. ಕೆಲವು ಮಕ್ಕಳು ಆತ್ಮಿಕ ಜನ್ಮ ದಿನವನ್ನು ಆಚರಿಸುತ್ತಾರೆ. ಈಶ್ವರೀಯ ಜನ್ಮ ದಿನವನ್ನ ಆಚರಿಸಬೇಕು. ಯಾವಾಗ ಕೋರ್ಸ್ ತಗೊಂಡ್ವಿ, ನಿಶ್ಚಯ ಆಯಿತು ನಮಗೆ, ಬಾಬನ ಶ್ರೀಮತದಂತೆ ನಡಿಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಸದು ನಮ್ಮ ಅಲೌಕಿಕ ಜನ್ಮದಿನ, ಈಶ್ವರೀಯ ಜನ್ಮದಿನ, ಈಶ್ವರನಿಗೆ ಮಕ್ಕಳಾಗಿರುವ ದಿನ ಡೈರೆಕ್ಟ್ ಆಗಿ ಅಲ್ವಾ. ಬಾಬಾ ಹೇಳ್ತಾರೆ ಈಶ್ವರೀಯ ಜನ್ಮದಿನವನ್ನ ಆಚರಣೆ ಮಾಡಬೇಕು. ಅವರೆಲ್ಲರೂ ಶಾರೀರಿಕ ಜನ್ಮದಿನವನ್ನ ಆಚರಿಸ್ತಾರೆ, ಆದ್ರೆ ನೀವು ಶಾರೀರಿಕ ಜನ್ಮದಿನವನ್ನ ಕ್ಯಾನ್ಸಲ್ ಮಾಡಬೇಕು, ಈಶ್ವರೀಯ ಜನ್ಮದಿನವನ್ನ ಆಚರಿಸ್ಬೇಕು. ನಾವು ಬ್ರಾಹ್ಮಣರಿಗೆ ತಿನ್ನಿಸ್ಬೇಕು. ಬಾಬಾ ಹೇಳ್ತಾರೆ ಬರ್ಡೇ ಮಾಡಿ, ಬಿ ಕೆಸ್ಗೆ ತಿನ್ನಿಸಿ, ಭೋಗ ಮಾಡಿಸಿ, ಬಾಬನ ಮನೆಯಲ್ಲಿ ಬ್ರಹ್ಮಭೋಜನ ಮಾಡಿಸಿ, ಬಿ ಕೆಸ್ಗೆ ಬ್ರಾಹ್ಮಣರಿಗೆ ತಿನ್ನಿಸ್ತೇವೆ, ಆಚರಣೆ ಮಾಡ್ಬೇಕಲ್ವಾ ಅಂತಾರೆ ಬಾಬಾ. ಅದಾಗಿದೆ ಶಾರೀರಿಕ ಅಸುರಿ ಜನ್ಮ, ಇದಾಗಿದೆ ಈಶ್ವರೀಯ ಜನ್ಮ. ಹಗಲು ರಾತ್ರಿಯ ಅಂತರವಿದೆ, ಆದ್ರೆ ಯಾವಾಗ ನಿಶ್ಚಯ ಕೂತ್ಕೊಳ್ಳುತ್ತಲ್ವ ಆಗ ಆಚರಣೆ ಮಾಡ್ತಾರೆ. ಭೋಗ ಮಾಡಿಸೋದು, ಬ್ರಹ್ಮಭೋಜನ ಮಾಡಿಸೋದು, ಆ ಒಂದು ಖುಷಿ ಇರುತ್ತೆ ಅಲ್ವಾ, ಮಾಡ್ತಾರೆ ನಿಶ್ಚಯ ಇದ್ದಾಗ. ಈ ರೀತಿ ಎಲ್ಲ ಈಶ್ವರೀಯ ಜನ್ಮದಿನವನ್ನ ಆಚರಣೆ ಮಾಡಿಕೊಂಡು ಮತ್ತೆ ಹೋಗಿ ಅಸುರಿ ಜನ್ಮದಲ್ಲಿ ಬೀಳ್ಬೇಕು, ಆ ಥರನೂ ಬೀಳ್ಬಾರ್ದು ಅಂತಾರೆ ಬಾಬಾ. ಆ ರೀತಿನೂ ಆಗತ್ತೆ ಕೆಲವರದ್ದು. ಈಶ್ವರೀಯ ಜನ್ಮ ಆಚರಣೆ ಮಾಡ್ತಾ ಮಾಡ್ತಾ ಮಾಯೆಯ ಚಕ್ರದಲ್ಲಿ ಬಂದು ಬಿಡ್ತಾರೆ. ಈ ಕಾಲದಲ್ಲಂತೂ ಮ್ಯಾರೇಜ್ ಡೇನೂ ಆಚರಣೆ ಮಾಡ್ತಾರೆ, ಮದುವೆಗೂ ಕೂಡ ಹೇಗೆ ಶುಭ ಕಾರ್ಯ ಅಂತ ತಿಳ್ಕೊಳ್ತಾರೆ, ಒಳ್ಳೆಯ ಕಾರ್ಯ ಅಂತ ತಿಳ್ಕೊಳ್ತಾರೆ ವಿವಾಹದ ದಿನವನ್ನು ಕೂಡ. ಆಕ್ಚುಲಿ ಬಾಬಾ ಹೇಳ್ತಾರೆ ನರಕದಲ್ಲಿ ಹೋಗುವ ದಿನವನ್ನ ಆಚರಣೆ ಮಾಡ್ಕೊಳ್ತಾರೆ, ವಂಡರ್ ಅಲ್ವಾ, ವಿಕಾರಿಯಾಗುವಂತಹ ದಿನ ಆಚರಣೆ ಮಾಡ್ತಾರೆ. ಬಾಬಾ ಕುಳಿತು ಎಲ್ಲ ಮಾತುಗಳನ್ನ ತಿಳಿಸುತ್ತಾರೆ. ಈಗ ತಾವಂತೂ ಈಶ್ವರೀಯ ಜನ್ಮದಿನವನ್ನ ಬ್ರಾಹ್ಮಣರ ಜೊತೆಯಲ್ಲಿಯೇ ಆಚರಿಸಿಕೊಳ್ಳಬೇಕು. ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ, ನಾವು ಜನ್ಮದಿನವನ್ನ ಆಚರಿಸಿಕೊಳ್ಳುತ್ತೇವೆ ಅಂದಾಗ ಶಿವ ತಂದೆಯ ನೆನಪೇ ಇರತ್ತೆ ಅಲ್ವಾ. ಯಾವ ಮಕ್ಕಳು ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಅಂತಹ ಮಕ್ಕಳ ಜನ್ಮದಿನವನ್ನ, ಈಶ್ವರೀಯ ಜನ್ಮದಿನವನ್ನ ಆಚರಿಸಬೇಕು. ಆಸುರಿ ಜನ್ಮವನ್ನ ಮರೆಯಬೇಕು. ಇದು ಸಹ ಬಾಬಾ ಸಲಹೆ ಕೊಡ್ತಿದ್ದಾರೆ. ಒಂದ್ ವೇಳೆ ಪಕ್ಕಾ ನಿಶ್ಚಯ ಬುದ್ಧಿ ಇದ್ದರೆ, ನಾವು ಬಾಬನಿಗೆ ಮಕ್ಕಳಾಗಿದ್ದೇವೆ, ಬೇರೆ ಯಾರೂ ಇಲ್ಲ. ಈ ಸ್ಥಿತಿ ಇರಬೇಕು, ಆಗ ಅಂತಿಮತಿ ಸೋಗತಿ ಆಗಬೇಕು. ತಂದೆಯ ನೆನಪಿನಲ್ಲಿ ಶರೀರ ಬಿಟ್ಟರೆ ಮುಂದಿನ ಜನ್ಮವು ಚೆನ್ನಾಗಿರೋದೇ ಸಿಗತ್ತೆ. ಇಲ್ಲ ಅಂದ್ರೆ ಅಂತಿಮ ಕಾಲದಲ್ಲಿ ಯಾರು ಸ್ತ್ರೀಯನ್ನ ಸ್ಮರಿಸುತ್ತಾರೆ ಅವ್ರ ಹತ್ರ ಹೋಗಿ ಜನ್ಮ ಪಡ್ಕೊಳ್ತಾರೆ. ಯಾರು ಯಾರನ್ನ ನೆನಪು ಮಾಡ್ತಾರೆ ಅಲ್ಲಿ ಹೋಗಿ ಜನ್ಮ ಪಡ್ಕೊಳ್ತಾರೆ. ಗ್ರಂಥದಲ್ಲಿ ಇದು ಇದೆ. ಇಲ್ಲಿ ಮತ್ತೆ ಹೇಳ್ತಾರೆ ಅಂತಿಮ ಸಮಯದಲ್ಲಿ ಗಂಗಾ ತಟದಲ್ಲಿ ಇರಬೇಕು. ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ತಮಗೆ ತಂದೆ ಹೇಳುತ್ತಾರೆ, ಮಕ್ಕಳೇ ಶರೀರ ಬಿಡು ಬಿಡುವಾಗಲೂ ಸಹ ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಬುದ್ಧಿಯಲ್ಲಿ ತಂದೆ ಮತ್ತು ಚಕ್ರದ ನೆನಪಿರಬೇಕು. ಅವಶ್ಯವಾಗಿ ಯಾವಾಗ ಪುರುಷಾರ್ಥ ಮಾಡ್ತಿರ್ತೀರ ಆಗ ಅಂತಿಕ ಅಂತಕಾಲ ನೆನಪು ಬರತ್ತೆ, ಅಂತಿಮದಲ್ಲಿ ಬಾಬನ ನೆನಪು ಬರತ್ತೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ. ಏಕೆಂದರೆ ತಾವು ಮಕ್ಕಳು ಈಗ ವಾಪಸ್ ಹೋಗಬೇಕು ಅಶರೀರಿಯಾಗಿ. ಇಲ್ಲಿ ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಸತೋಪ್ರಧಾನದಿಂದ ತಮೋಪ್ರಧಾನರಾಗಿದ್ದೇವೆ. ಈಗ ಪುನಃ ಸತೋಪ್ರಧಾನರಾಗಬೇಕು. ಈ ಸಮಯದಲ್ಲಿ ಆತ್ಮರೆಲ್ಲರೂ ಅಪವಿತ್ರರಿದ್ದಾರೆ ಅಂದಾಗ ಶರೀರ ಪವಿತ್ರವಾಗಿರುವುದು ಹೇಗೆ ಸಿಗಲು ಸಾಧ್ಯ? ಬಾಬಾ ಬಹಳ ಉದಾಹರಣೆಗಳನ್ನು ತಿಳಿಸುತ್ತಾರೆ. ಮತ್ತೆಯೂ ಸಹ ಬ್ರಹ್ಮ ಬಾಬಾ ವಜ್ರ ವ್ಯಾಪಾರಿ ಆಗಿದ್ರು ಅಲ್ವಾ? ತುಕ್ಕು ಹಿಡಿಯುತ್ತೆ ಅಲ್ವಾ ತು ವಜ್ರದಲ್ಲಿ, ಅದು ಗೊತ್ತಾಗತ್ತಲ್ವಾ? ಬಾಬಾ ಹೇಳ್ತಾರೆ ತುಕ್ಕಿರಬಾರ್ದು, ಆತ್ಮರೂಪಿ ವಜ್ರದಲ್ಲಿ ಯಾವುದೇ ತುಕ್ಕಿರಬಾರ್ದು. ವಜ್ರದ ವಜ್ರಕ್ಕೆ ತುಕ್ಕಿಡಿಯಲ್ಲ, ಬೇರೆ ಅಲ ಏನು ಮಿಕ್ಸ್ ಮಾಡಲ್ಲ, ಚಿನ್ನದಲ್ಲಿ ಮಿಕ್ಸ್ ಆಗತ್ತೆ, ತುಕ್ಕಿಡಿಯತ್ತೆ. ಇಪ್ಪತ್ನಾಲ್ಕು ಕ್ಯಾರೆಟಿಂದ ಇಪ್ಪತ್ತೆರಡು ಕ್ಯಾರೆಟ್ ಮಾಡ್ತಾರಲ್ವಾ, ಅಂದಾಗ ಬೆಳ್ಳಿ ಮಿಕ್ಸ್ ಮಾಡ್ತಾರೆ. ಈಗಂತೂ ಚಿನ್ನನೇ ಇಲ್ಲ, ಸತ್ಯ ಚಿನ್ನ ಇಲ್ಲ, ಎಲ್ಲರಿಂದ ತಗೊಳ್ತಿರ್ತಾರೆ. ಈ ಕಾಲದಲ್ಲಿ ನೋಟುಗಳು ನೋಡಿ ಹೇಗೆ ತಯಾರು ಮಾಡ್ತಾರೆ, ಕಾಗದದ್ದು ಸಹ ಚೆನ್ನಾಗಿರೋದಿಲ್ಲ. ಮಕ್ಕಳು ತಿಳ್ಕೊಳ್ತೀರಾ, ಕಲ್ಪ ಕಲ್ಪವು ಈ ರೀತಿ ಆಗ್ತಾ ಬರತ್ತೆ. ಹ್ಮ್ ಬಾಬಾ ಹೇಳ್ತಾರೆ ಇನ್ನು ಸ್ವಲ್ಪ ದಿನ ಹೋದ್ರೆ ಕಾಗದದ ನೋಟುಗಳು ಇರೋದಿಲ್ಲ. ಮೊದಲೆಲ್ಲ ಚಿನ್ನದಿರ್ತಿತ್ತು, ಆಮೇಲೆ ಬೆಳ್ಳಿದಿರ್ತಾ ಇತ್ತು. ಹ್ಮ್ ಸರ್ಕಾರದವರು ಕೂಡ ಪೂರ್ತಿ ಪರೀಕ್ಷೆ ಮಾಡ್ತಾರೆ, ಲಾಕರ್ಸ್ ಎಲ್ಲ ಓಪನ್ ಮಾಡಿಸ್ತಾರೆ, ಹೇಗೆ ಯಾರ್ದಾದ್ರೂ ತಲಾಶಿ ಮಾಡ್ತಾರೆ ಅಲ್ವಾ. ಗಾಯನವೂ ಇದೆ, ಕೆಲವ್ರದ್ದು ಮಣ್ಣು ಪಾಲಾಗ್ಬಿಡತ್ತೆ, ಏನ್ ಕೆಲವ್ರದ್ದು ಕಳ್ಳ ಕಾಕರರು ದೋಚ್ಕೊಂಡು ಹೋಗ್ತಾರೆ, ಏನ್ ಕೆಲವ್ರದ್ದು ಸರ್ಕಾರ ತಗೊಂಡ್ಬಿಡತ್ತೆ, ಬೆಂಕಿ ಬಿದ್ದು ಬಿಡತ್ತೆ. ಆದ್ರೆ ಯಾರು ಈಶ್ವರಿಯ ಕಾರ್ಯದಲ್ಲಿ ತೊಡಗಿಸ್ತಾರೆ ಅವ್ರದ್ದಷ್ಟೇ ಸಫಲವಾಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದೆಲ್ಲ ಆಗಲೇಬೇಕು. ಆದ್ದರಿಂದ ಬ್ಯಾಗ್ ಬ್ಯಾಗೇಜನ್ನು ತಾವು ಭವಿಷ್ಯಕ್ಕಾಗಿ ತಯಾರಿ ಮಾಡಿಕೊಳ್ಳುತ್ತಿದ್ದೀರಾ.
ಬೇರೆ ಯಾರಿಗೂ ಸಹ ಇದು ಗೊತ್ತಿಲ್ಲ. ತಮಗೆ ಆಸ್ತಿ ಸಿಗತ್ತೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ನಿಮ್ಮದೇ ಹಣದಿಂದ ನೀವು ಭಾರತವನ್ನ ಸ್ವರ್ಗ ಮಾಡುತ್ತಿದ್ದೀರಾ. ಪುನಃ ತಾವೇ ಸ್ವರ್ಗದ ನಿವಾಸಿಗಳಾಗುತ್ತೀರಾ, ಸ್ವರ್ಗದಲ್ಲಿ ತಾವೇ ನಿವಾಸ ಮಾಡುತ್ತೀರಾ. ತಾವು ಮಕ್ಕಳು ತಮ್ಮದೇ ಆದ ಪುರುಷಾರ್ಥದಿಂದ ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳುತ್ತೀರಾ. ಬಡವರ ಬಂದು ಬಾಬಾ ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಆದ್ರೆ ಆಗೋದು ಯಾರು? ಯಾರು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾರೆ, ತಮ್ಮ ವಿದ್ಯಾಭ್ಯಾಸದಿಂದ ತಯಾರಾಗ್ತೀರಾ, ಕೃಪೆ ಅಥವಾ ಆಶೀರ್ವಾದದಿಂದ ಅಲ್ಲ. ಶಿಕ್ಷಕರಂತೂ ಓದಿಸ್ತಾರೆ, ಅದು ಅವರ ಧರ್ಮ, ಕೃಪೆಯ ಮಾತಿಲ್ಲ. ಶಿಕ್ಷಕರಿಗೆ ಸರ್ಕಾರ ಸ್ಯಾಲ್ರಿ ಕೊಡುತ್ತೆ ಅಲ್ವಾ? ಅಂದಾಗ ಅವಶ್ಯವಾಗಿ ಓದಿಸ್ತಾರೆ. ಎಷ್ಟು ದೊಡ್ಡ ಬಹುಮಾನ ಅವ್ರಿಗೆ ಸಿಗತ್ತೆ. ನಿಮಗಾದ್ರೆ ಪದಮ ಪದಂಪತಿಗಳಾಗುವ ಭಾಗ್ಯ ಸಿಗ್ತಾ ಇದೆ. ಶ್ರೀಕೃಷ್ಣನ ಕಾಲುಗಳಲ್ಲಿ ಪದಮದ ಗುರುತನ್ನ ತೋರಿಸ್ತಾರೆ. ತಾವು ಇಲ್ಲಿ ಬಂದಿದ್ದೀರಾ ಭವಿಷ್ಯದಲ್ಲಿ ಪದಮ ಪದಂಪತಿ ಆಗಲು. ತಾವು ಬಹಳ ಸುಖಿಗಳು, ಶ್ರೀಮಂತರು, ಅಮರರಾಗುತ್ತೀರಾ, ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ಈ ಮಾತುಗಳನ್ನ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ನಿಮ್ಮ ಆಯುಷ್ಯ ಪೂರ್ತಿಯಾಗತ್ತೆ, ಅಮರರಾಗುತ್ತೀರಾ. ಅವರು ಮತ್ತೆ ಪಾಂಡವರ ಚಿತ್ರವನ್ನ ಬಹಳ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ. ತಿಳಿದುಕೊಳ್ಳುತ್ತಾರೆ ಪಾಂಡವರು ಇಷ್ಟು ಉದ್ದವಾಗಿದ್ದರೆಂದು. ಈಗ ಪಾಂಡವರಂತೂ ತಾವಾಗಿದ್ದೀರಾ. ಎಷ್ಟು ಹಗಲು ರಾತ್ರಿಯ ಅಂತರವಿದೆ. ಮನುಷ್ಯರು ಜಾಸ್ತಿ ಉದ್ದ ಏನಿರೋದಿಲ್ಲ, ಆರಡಿ ಇರಬಹುದು. ಭಕ್ತಿ ಮಾರ್ಗದಲ್ಲಿ ಮೊಟ್ಟ ಮೊದಲು ಶಿವತಂದೆಯ ಭಕ್ತಿ ನಡೆಯುತ್ತೆ. ದೊಡ್ಡ ಲಿಂಗವನ್ನಂತೂ ಮಾಡೋದಿಲ್ಲ. ಮೊದಲು ಶಿವತಂದೆಯ ಅವ್ಯಭಿಚಾರಿ ಭಕ್ತಿ ನಡೆಯುತ್ತೆ. ನಂತರ ದೇವತೆಗಳ ಮೂರ್ತಿಗಳನ್ನ ಮಾಡುತ್ತಾರೆ. ಅನಂತರ ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡುತ್ತಾರೆ. ನಂತರ ಪಾಂಡವರ ದೊಡ್ಡ ದೊಡ್ಡ ಚಿತ್ರ ಮಾಡುತ್ತಾರೆ. ಎಲ್ಲ ಪೂಜೆಗೋಸ್ಕರ ಅಷ್ಟೇ, ಪೂಜೆ ಮಾಡ್ಲಿಕ್ಕೋಸ್ಕರ ಚಿತ್ರಗಳೆಲ್ಲ ಮಾಡುತ್ತಾರೆ. ಲಕ್ಷ್ಮಿಯ ಪೂಜೆ ಹನ್ನೆರಡು ತಿಂಗಳಲ್ಲಿ ಒಂದು ಬಾರಿ ಮಾಡುತ್ತಾರೆ. ಜಗದಂಬೆಯ ಪೂಜೆ ಪ್ರತಿನಿತ್ಯ ಮಾಡ್ತಿರ್ತಾರೆ. ಇದನ್ನು ಸಹ ತಂದೆ ತಿಳಿಸಿದ್ದಾರೆ, ನಿಮಗೆ ಡಬಲ್ ಪೂಜೆ ಆಗುವುದು. ನನಗಂತೂ ಕೇವಲ ಆತ್ಮ ಅಂದ್ರೆ ಲಿಂಗದ ಪೂಜೆ ಅಷ್ಟೇ ಆಗತ್ತೆ. ನಿಮಗೆ ಸಾಲಿಗ್ರಾಮಗಳ ರೂಪದಲ್ಲೂ ಪೂಜೆ ಆಗತ್ತೆ, ಮತ್ತೆ ದೇವತೆಗಳ ರೂಪದಲ್ಲೂ ಪೂಜೆ ಆಗತ್ತೆ. ರುದ್ರ ಯಜ್ಞವನ್ನ ರಚಿಸಿದಾಗ ಎಷ್ಟು ಸಾಲಿಗ್ರಾಮಗಳನ್ನ ತಯಾರು ಮಾಡುತ್ತಾರೆ ಅಂದಾಗ ಯಾರು ದೊಡ್ಡವರು? ಆದ್ದರಿಂದಲೇ ಬಾಬಾ ಮಕ್ಕಳಿಗೆ ನಮಸ್ಕಾರ ಮಾಡುತ್ತಾರೆ. ಎಷ್ಟು ಶ್ರೇಷ್ಠ ಪದವಿಯನ್ನ ಪ್ರಾಪ್ತಿ ಮಾಡಿಸುತ್ತಾರೆ.
ಬಾಬಾರವರು ಎಷ್ಟು ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತಾರೆ ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ನಮಗೆ ಭಗವಂತ ಓದಿಸುತ್ತಿದ್ದಾರೆ, ಭಗವಾನ್ ಭಗವತಿ ದೇವಿ ದೇವತೆಗಳನ್ನಾಗಿ ಮಾಡಲು ಎಷ್ಟು ಧನ್ಯವಾದಗಳನ್ನು ಅರ್ಪಿಸಬೇಕು ಬಾಬಾರವರಿಗೆ. ತಂದೆಯ ನೆನಪಿನಲ್ಲಿರುವುದರಿಂದ ಸ್ವಪ್ನಗಳು ಸಹ ಚೆನ್ನಾಗಿ ಬರುತ್ತವೆ, ಸಾಕ್ಷಾತ್ಕಾರವೂ ಆಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಈಶ್ವರೀಯ ಆತ್ಮಿಕ ಜನ್ಮದಿನವನ್ನು ಆಚರಣೆ ಮಾಡಬೇಕು. ಆತ್ಮಿಕ ಸಂಬಂಧ ಇಟ್ಟುಕೊಳ್ಳಬೇಕು, ರಕ್ತ ಸಂಬಂಧ ಅಲ್ಲ. ಆಸುರಿ ಶಾರೀರಿಕ ಜನ್ಮದಿನವನ್ನು ಸಹ ಕ್ಯಾನ್ಸಲ್ ಮಾಡಬೇಕು. ಆ ಆ ಒಂದು ಜನ್ಮದಿನದ ನೆನಪು ಸಹ ಬರಬಾರದು ಅಂತಾರೆ ಬಾಬಾ. ಹ್ಮ್ ಅದರ ನೆನಪು ಬರಬಾರದು. ಎರಡನೇದು, ತಮ್ಮ ಬ್ಯಾಗ್ ಬ್ಯಾಗೇಜನ್ನು ಭವಿಷ್ಯಕ್ಕಾಗಿ ತಯಾರು ಮಾಡಿಕೊಳ್ಳಬೇಕು. ತಮ್ಮ ಹಣವನ್ನು ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವ ಸೇವೆಯಲ್ಲಿ ಸಫಲ ಮಾಡಿಕೊಳ್ಳಬೇಕು. ತಮ್ಮ ಪುರುಷಾರ್ಥದಿಂದ ತಮಗೆ ತಾವೇ ರಾಜತಿಲಕ ಇಟ್ಟುಕೊಳ್ಳಬೇಕು. ವರದಾನ, ಸ್ನೇಹ ಮತ್ತು ಸಹಯೋಗದ ವಿಧಿಯ ಮೂಲಕ ಸಹಜ ಯೋಗಿ ಆಗಿರಿ. ಸ್ನೇಹ ಮತ್ತು ಸಹಯೋಗದ ವಿಧಿಯ ಮೂಲಕ ಸಹಜ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಬಾಬ್ದಾದರವರಿಗೆ ಮಕ್ಕಳ ಸ್ನೇಹವೇ ಇಷ್ಟ ಆಗತ್ತೆ. ಯಾರು ಯಜ್ಞ ಸ್ನೇಹಿಗಳು ಸಹಯೋಗಿಗಳಾಗಿರುತ್ತಾರೆ ಅವರು ಸ್ವತಃವಾಗಿ ಸಹಜ ಯೋಗಿಗಳಾಗುತ್ತಾರೆ. ಸಹಯೋಗ ಸಹಜ ಯೋಗವಾಗಿದೆ. ಹೃದಯವಂತ ತಂದೆಗೆ ಹೃದಯದ ಸ್ನೇಹ, ಹೃದಯದ ಸಹಯೋಗವೇ ಪ್ರಿಯ. ಚಿಕ್ಕ ಹೃದಯವುಳ್ಳಂತಹವರ ಚಿಕ್ಕ ವ್ಯಾಪಾರ ಮಾಡ್ತಾರೆ, ಖುಷಿ ಪಟ್ಬಿಡ್ತಾರೆ. ಸಣ್ಣ ಮನಸ್ಸಿರುವವರು ಸಣ್ಣ ಸಣ್ಣ ವ್ಯಾಪಾರ ಮಾಡಿ ಖುಷಿ ಪಟ್ಬಿಡ್ತಾರೆ. ದೊಡ್ಡ ಮನಸ್ಸಿರುವವರು ಬೇಹದ್ದಿನ ವ್ಯಾಪಾರ ಮಾಡ್ತಾರೆ. ವ್ಯಾಲ್ಯೂ ಸ್ನೇಹದ್ದು, ವಸ್ತುವಿನದಲ್ಲ. ಆದ್ದರಿಂದ ಸುಧಾಮನ ಹಸಿ ಅವಲಕ್ಕಿಯ ಗಾಯನವಿದೆ ಅಲ್ವಾ? ಹಾಗೆ ಬಲೆ ಯಾರು ಎಷ್ಟೇ ಕೊಡಬಹುದು, ಆದರೆ ಸ್ನೇಹ ಇಲ್ಲ ಅಂದರೆ ಜಮಾನು ಆಗೋದಿಲ್ಲ. ಸ್ನೇಹದಿಂದ ಸ್ವಲ್ಪ ಮಾಡಿದ್ರೂ ಕೂಡ ಜಮ ಆಗ್ಬಿಡತ್ತೆ, ಅದು ಪದಮವಾಗತ್ತೆ, ಒಂದಕ್ಕೆ ಪದಮದಷ್ಟು ಆಗ್ಬಿಡತ್ತೆ. ಸ್ಲೋಗನ್, ಸಮಯ ಮತ್ತು ಶಕ್ತಿ ವ್ಯರ್ಥವಾಗಬಾರದು, ಅದಕ್ಕಾಗಿ ಮೊದಲು ಯೋಚಿಸಿರಿ, ನಂತರ ಮಾಡಿರಿ.
ಸಮಯ ಮತ್ತು ಶಕ್ತಿ ವ್ಯರ್ಥ ಆಗಬಾರ್ದು. ಅದಕ್ಕಾಗಿ ಮೊದಲು ಯೋಚನೆ ಮಾಡಿ ಅನಂತರ ಮಾಡಿರಿ. ಅವ್ಯಕ್ತ ಇಶಾರೆ, ಈಗ ಲಗನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಬಾಪ್ದಾದ ಮಕ್ಕಳಿಗೆ ವಿಶೇಷ ಇಶಾರೆ ಕೊಡುತ್ತಿದ್ದಾರೆ. ಮಕ್ಕಳೇ, ಈಗ ತೀವ್ರ ಪುರುಷಾರ್ಥದ ಲಗನನ್ನು ಅಗ್ನಿಯ ರೂಪದಲ್ಲಿ ತನ್ನಿ, ಜ್ವಾಲಾಮುಖಿ ಆಗಿರಿ. ಏನೆಲ್ಲ ಮನಸ್ಸಿನ ಸಂಬಂಧ ಸಂಪರ್ಕದ ಲೆಕ್ಕಾಚಾರ ಇದೆ ಅದನ್ನು ಜ್ವಾಲಾ ಸ್ವರೂಪದ ನೆನಪಿನಿಂದ ಭಸ್ಮ ಮಾಡಿರಿ. ಓಂ ಶಾಂತಿ.